ಪಿಗ್ಮೆಂಟೇಷನು ಮಾರ್ಕ್ ಇದೆಯಲ್ಲ, ಆ ಮಾರ್ಕ್ನ ಫೇಡ್ ಆಗಬೇಕಾದ್ರೆ ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಅಂದರೆ ಇವಾಗ ನಾನು ಹೇಳ್ತಿರೋದು ಅದು ಡೀಪ್ ಇನ್ಸೈಡ್ ಹೋಗಿರುತ್ತೆ, ಸುಮಾರು ವರ್ಷದಿಂದ ಇರುತ್ತೆ ಅಂಥವ್ರಿಗೆ. ನಿನ್ನೆ ಮೊನ್ನೆ ಬಂದಿರೋರಿಗೆ ಲೈಟಾಗಿರುತ್ತೆ, ಅದು ಪರವಾಗಿಲ್ಲ, ಅದು ನಾವು ಮಾಮೂಲಿ ರೆಮಿಡಿಲೇ ಮಾಡುತ್ತೆ. ಸೊ ವರ್ಷಾನುಗಟ್ಲೆಯಿಂದ ಡೆಪಾಸಿಷನ್ ಆಗಿರುತ್ತೆ ನೋಡಿ ಪಿಗ್ಮೆಂಟೇಷನು, ಅಂಥವ್ರಿಗೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ. Welcome to Hema Nagaraj Vlogs. ನಾನು ಹೇಮಾ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡೋಂಥ ಒಂದು ರಿಮೂವಲ್ ಪ್ಯಾಕ್ ತಂದಿದ್ದೀನಿ ಇವತ್ತು, ಓಕೆನಾ? ಅದು ಯಾವ ರೀತಿ ಮಾಡಿದೆ, ಅದು ಮೂರು ಸ್ಟೆಪ್ಪಾಗಿ ಬರುತ್ತೆ ಅದನ್ನು. ಸೊ ಒಂದ್ಸಲ ವೀಡಿಯೋ ನೋಡ್ಕೊಂಬಂದ್ಬಿಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ವಿಸಿಟ್ ಮಾಡಿದ್ರೆ ತ್ರೀ ಡಾಟ್ಸ್ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಸ್ವಲ್ಪ ಹೈಪ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಇಲ್ಲೊಂದು ಆಲೂಗೆಡ್ಡೆನ ತುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದರದ್ದು ರಸನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು very good bleaching agent. Pigmentation ಇರೋರಿಗೆ ಬ್ಲೀಚಿಂಗ್ ಏಜೆಂಟಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವತ್ತಿನ ವೀಡಿಯೋಲೇ ಲೈವಾಗಿ ತೋರಿಸ್ತೀನಿ ಸ್ಕಿನ್ನು ಯಾವ ರೀತಿ ಚೇಂಜ್ ಆಗಿ ಬ್ಲೀಚ್ ಆಗುತ್ತೆ ಅಂತ, ಓಕೆನಾ? ಸೊ ಈ ತುರಿದಿರೋದನ್ನು ಎತ್ ಬೇಕು ನನಗೆ, ಅದರಲ್ಲಿ ನಾನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಅರ್ಧ ಚಮಚ ಮುಲತಿಗೆ ಒಂದು ಕಾಲು ಚಮಚದಷ್ಟು ವೈಟ್ ಟರ್ಮರಿಕ್ ವೈಟ್ ಟರ್ಮರಿಕ್ ಒಂದು ಕಾಲು ಚಮಚದಷ್ಟು ನಾನು ನುಗ್ಗೆ ಸೊಪ್ಪಿನ ಪುಡಿ, ಓಕೆ, ಡ್ರಮ್ ಸ್ಟಿಕ್ ಲೀವ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಆಲೂಗೆಡ್ಡೆ ರಸದಲ್ಲೇ ಕಲಿಸ್ಕೊಳ್ಬೇಕು ಇದನ್ನು. ಇದು ತ್ರೀ ಸ್ಟೆಪ್ಸ್ ಅಲ್ಲಿ ಬರೋ ಒಂದು ಪಿಗ್ಮೆಂಟೇಷನ್ ರಿಮೂವಲ್ ಕ್ರೀಮು ಮತ್ತು ಪ್ಯಾಕ್, ಓಕೆ. ಇದಕ್ಕೆ ನೀವು ಪ್ಯಾಚ್ ಟೆಸ್ಟ್ ಬೇಡ, ಮುಲತಿ ಮತ್ತು ಇದೆಲ್ಲ ನೋಡ್ಕೊಳ್ಳಿ, ವೈಟ್ ಟರ್ಮರಿಕ್ಕು ಮತ್ತು ನುಗ್ಗೆಕಾಯ್ದು ಸೊಪ್ಪಿನ ಪುಡಿ, ಇದು ಮೂರ್ದು ಪ್ಯಾಚ್ ಟೆಸ್ಟ್ ಬೇಕು ನಿಮಗೆ. ಇದನ್ನು ಕಲಸಿ ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಮತ್ತು ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನೈಂಟಿ ಪರ್ಸೆಂಟಷ್ಟು ಪಿಗ್ಮೆಂಟೇಷನ್ ವಾಸಿ ಆಗೋದು ಒಂದೇ ವಾರದಲ್ಲಿ. ಇದು ಸತತವಾಗಿ ಮಾಡ್ಕೊಂಬನ್ನಿ. ಅದೇನು ಅಂತ ನಾನು ನಿಮ್ಮ ಜೊತೆ ಹೇಳ್ತೀನಿ. ಪ್ಯಾಕ್ ರೆಡಿ ಇದೆ ನೋಡಿ. ಈ ಆಲು ಆಲೂಗೆಡ್ಡೆನ ಒಂದು ಹತ್ತು ನಿಮಿಷ ಬಿಡೋದ್ರಿಂದ ಈ ಥರ ಸ್ಟಾರ್ಚ್ ಬರುತ್ತೆ.
ಒಂದು ಆಲೂಗೆಡ್ಡೆ ಸ್ಟಾರ್ಚ್ ನೋಡಿದ್ರಿ, ಒಂದು ಆಲೂಗೆಡ್ಡೆ ತುರಿದಿರೋದು ನೋಡಿದ್ರಿ, ಮತ್ತು ಆಲೂಗೆಡ್ಡೆ ರಸದಲ್ಲಿ ನಾನು ಇವತ್ತು ವೈಟ್ ಟರ್ಮರಿಕ್ ಅಥವಾ ವೈಲ್ಡ್ ಟರ್ಮರಿಕ್, ನುಗ್ಗೆ ಸೊಪ್ಪಿನ ಎಲೆ ಮತ್ತು ಎಲೆಯ ಪುಡಿ ಮತ್ತು ನಾನು ಮುಲತ್ತಿ ಹಾಕಿದ್ದೀನಿ. ಎಟ್ ಇದು ಮೂರೂ ಅಷ್ಟೇ ಆ್ಯಂಟಿ ಆಕ್ಸಿಡೆಂಟಾಗಿ ಕೆಲಸ ಮಾಡುತ್ತೆ. ಫಸ್ಟು ನುಗ್ಗೆ ಸೊಪ್ಪಿನ ಬಂದುಬಿಡ್ತೀನಿ. ಅಲ್ಲಿ ಮಿನರಲ್ ಮತ್ತು ಐರನ್, ಕ್ಯಾಲ್ಶಿಯಂ ಯಥೇಚ್ಛವಾಗಿದೆ, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಓಕೆ, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ ವೈಟ್ ಟರ್ಮರಿಕಲ್ಲಿ. ಮುಲತಿಲಿ ಪಿಗ್ಮೆಂಟೇಷನ್ ವಾಸಿ ಮಾಡೋ ಶಕ್ತಿ ಇದೆ, ಇವೆರಡಕ್ಕೂ ಬ್ಲೀಚಿಂಗ್ ಎಫೆಕ್ಟ್ ಕೊಡೋ ಶಕ್ತಿ ಇದೆ. ಸೊ ಒಂದು ಕಡೆ ಏನಂತೀವಿ, ಈ ನುಗ್ಗೆ ಸೊಪ್ಪು ಸತತವಾಗಿ ಯೂಸ್ ಮಾಡ್ತಾ ಬಂದಾಗ ಪುಡಿನ ಪಿಗ್ಮೆಂಟೇಷನ್ ಮಾಯ ಆಗುತ್ತೆ. ಓಕೆ, ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ, ಫಸ್ಟು ಮುಖನ ಬ್ಲೀಚ್ ಮಾಡ್ತಿದ್ದೀನಿ. ಮುಖನ ಬ್ಲೀಚ್ ಮಾಡ್ತಾಯಿದ್ದೀನಿ ಅಂದರೆ ಮುಖ ಕ್ಲೆನ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬ್ಲೀಚಾಗಿ ವರ್ಕ್ ಮಾಡುತ್ತೆ. ಆ ತುರಿ ಏನು ತೊಗೊಂಡಿರ್ತೀವೋ ನೋಡಿ, ವೇಸ್ಟ್ ಮಾಡಬೇಡಿ, ಅದನ್ನೇ ನಾನು ಹೇಳಿದ್ದು. ಅದರಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಮುಖನ ಈ ಥರ ವೈಪ್ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ವೈಪ್ ಮಾಡ್ಕೊಳ್ಳಿ. ಫೈನ್, ಒಂದು ಐದು ನಿಮಿಷ ಟೈಮ್ ಕೊಡಿ.
ನೋಡಿ ಈ ರೀತಿ. ಸಾಕು. ಈಗ ನೋಡಿ ಅದು ಕಲರು ಚೇಂಜ್ ಆಗುತ್ತೆ, ಅಷ್ಟು ಡರ್ಟು ಕೊಳೆ ಏನೇನು ಡೆಪಾಸಿಷನ್ ಇರುತ್ತೋ ಪ್ರತಿಯೊಂದು ಬಂದ್ಬಿಡುತ್ತೆ. ಈಗ ಏನು ಮಾಡಬೇಕು ಅಂತ, ಇದು step number one. Step number two, ನಾನು ಕಾರ್ನ್ ಸ್ಟಾರ್ಚ್ ಹೇಳಿದೆ ನಿಮಗೆ, ಹಿಟ್ಟಿಟ್ಟು ಥರ ಇದೆ ಅಂತ. ನಿಮಗೆಲ್ಲದು ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಹಾಕಿ. ಸ್ವಲ್ಪ ದೊಡ್ಡ ಆಲೂಗೆಡ್ಡೆ ತೊಗೊಂಡ್ರು ಸಂತೋಷ. ಓಕೆನಾ ಫ್ರೆಂಡ್ಸ್, ನಿಮಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಸೊ ನೋಡಿ ಅಲ್ಲಿ ಹಾಕಬೇಕು, ಅಲ್ಲಿ ಮಸಾಜ್ ಮಾಡಬೇಕು. ಎಲ್ಲಿ ನಿಮಗೆ ಮಾರ್ಕ್ ಇದೆಯೋ ಅಲ್ಲಿ ಮಸಾಜ್ ಮಾಡಬೇಕು. ಒಂದು ಐದು ನಿಮಿಷ ಜೆಂಟಲಾಗಿ ಮಸಾಜ್ ಮಾಡಿ, ಕಾರ್ನ್ ಸ್ಟಾರ್ಚ್ ಆಯಿತಾ. ನೋಡಿ, ಸೊ ಈಗ ನಿಮ್ಗೆ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮಸಾಜ್ ಮಾಡ್ತಾ ಬನ್ನಿ. ಎಲ್ಲೆಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಇದೆಯೋ, ಕೆಲವರು ಮೂಗು ಭಾಗದಲ್ಲಿದೆ ಅಂತ ಹೇಳ್ತಾರೆ ನೋಡಿ. ಈಗ ಸ್ಟೆಪ್ ನಂಬರ್ ತ್ರೀ, ಇದು ಹೀಗೆ ಇರಲಿ. ಈಗ ಪ್ಯಾಕ್ ಹಾಕ್ಕೊಳ್ಬೇಕು. ಫೈನ್. ಎಟ್ಟಗೇನ್ ಇದೆಲ್ಲ ಪ್ಯಾಚ್ ಟೆಸ್ಟ್. ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗಿದೆ. ಸೊ ಪ್ಯಾಚ್ ಟೆಸ್ಟ್ ಆಗಬೇಕು ಆಯಿತಾ. ನೋಡಿ ನೋಡಿ ಫ್ರೆಂಡ್ಸ್, ನಿಮಗೆ ಜಾಸ್ತಿ ಇತ್ತು ಪಿಗ್ಮೆಂಟೇಷನ್ ಅಂದರೆ ಒಂದು ಆಲೂಗೆಡ್ಡೆ ದಪ್ಪು ತಗೊಳ್ಳಿ. ಓಕೆ, ನಮ್ಗೆ ಕಾರ್ನ್ ಸ್ಟಾರ್ಚ್ ಬೇಕು. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಹಂಡ್ರೆಡ್ ಹಂಡ್ರೆಡ್ ಅಲ್ಲ, ಹಂಡ್ರೆಡ್ ತೌಸಂಡ್. ಓಕೆನಾ? ನೋಡಿ ನೋಡಿ ಇದು ಕ್ಲೀನಾಗಿ ಒಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಈ ತ್ರೀ ಸ್ಟೆಪ್ಸ್ ಮಾಡಲೇಬೇಕು ಫ್ರೆಂಡ್ಸ್. ಇದು ಸತತವಾಗಿ ಏಳು ದಿನ ಮಾಡಿ, ಓಕೆನಾ? ನೋಡಿ ಈಗ ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಯಿತು. ನಾನು ಈಗ ಕಾಟನ್ನ ವೆಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಯಾರ್ಯಾರು ಹೋಮ್ ರೆಮಿಡೀಸ್ ಫಾಲೋ ಮಾಡ್ತಿದ್ದೀರೋ, ಅಕಸ್ಮಾತ್ ನೀವು ಪಾಸ್ ಟೆಸ್ಟಲ್ಲಿ ಪಾಸ್ ಆದ್ರೂ ನಿಮಗೆ ಇದು ಹಾಕಿದಾಗ ಇರಿಟೇಷನ್ ಥರ ಬರುತ್ತೆ, ಆವಾಗ ಕನ್ಫರ್ಮ್ ಮಾಡ್ಕೊಳ್ಳಿ ನಿಮ್ಗೆ ಅದು ಆಗೋಲ್ಲ ಅಂತ. ನೋಡಿ, ಸ್ಕಿನ್ ಟೆಕ್ಸ್ಚರ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬ್ಲೀಚ್ ಆಗಿದೆ ಅಂತ ನೋಡಿ. ನಿಜವಾಗ್ಲೂ ಆಲೂಗೆಡ್ಡೆಗೆ ತುಂಬ ಹೇಳ್ತೀವಿ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಕ when coming to ಪಿಗ್ಮೆಂಟೇಷನ್ಗೆ, ಸ್ಕಿನ್ಗೆ. ನೀವು ಅಂಗಡಿಗೆಲ್ಲ ಹೋಗಿ ಬ್ಲೀಚ್ ಮಾಡಿಸ್ತೀರಲ್ಲ, ಮನೇಲಿ ಮಾಡಿ ಆಲೂಗೆಡ್ಡೆ ಬ್ಲೀಚು, ನೀವೇ ಅಂತೀರ. ನೋಡಿ, ಮ್ಯಾಕ್ಸಿಮಮ್ ಅಂತೀವಿ ಬ್ಲೀಚ್ ಮಾಡುತ್ತೆ. ನೋಡಿ, ಅಬ್ಸಲ್ಯೂಟ್ಲಿ ಹೇಳ್ತಿದ್ದೀನಿ, ಇದನ್ನು ನೀವು ಮಸ್ಟ್ ಮಾಡಲೇಬೇಕು. ಎಸ್ಪೆಷಲಿ ಕಾರ್ನ್ ಸ್ಟಾರ್ಚಲ್ಲಿ ನಾನು ಸ್ವಲ್ಪ ಬೇಗ ಇದು ಮಾಡಿಬಿಟ್ಟೆ, ನೀವು ಸ್ವಲ್ಪ ಟೈಮ್ ತೊಗೊಂಡು ಅದನ್ನು ಮಸಾಜ್ ಮಾಡಿ. ಓಕೆ, ಇನ್ನೊಂದು ಸ್ವಲ್ಪ ದಪ್ಪ ಆಲೂಗೆಡ್ಡೆ ತೊಗೊಳ್ಳಿ, ನಿಮ್ಗೆ ಜಾಸ್ತಿ ಪಿಗ್ಮೆಂಟೇಷನ್ ಇತ್ತು ಅಂತ ಇದ್ದರೆ. ಫೈನ್. ನೀಟಾಗಿ ಒಂದು ಸಲ ಮುಖ ತೊಳ್ಕೊಂಬಿಡಿ. ಸ್ಕಿನ್ನು ಟೆಕ್ಸ್ಚರ್ ನೋಡ್ಕೊಳ್ಳಿ. ಸೊ ಟ್ವೆಂಟಿ ಪರ್ಸೆಂಟೇಜ್ ಮಾಯಿಶ್ಚರೈಸರ್ ಹಾಗೆ ಉಳಿಸಿದ್ದೀನಿ ಮುಖದ ಮೇಲೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಣ್ಣ ಇನ್ಫಾರ್ಮೇಷನ್, ಒಂದು ಇಂಪಾರ್ಟೆಂಟ್ ನೋಟ್ ಕೊಡಬೇಕು ಅಂದರೆ ಆ ಕಾರ್ನ್ ಸ್ಟಾರ್ಚಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ. ಇನ್ನೊಂದು ಸ್ವಲ್ಪ ದಪ್ಪ ಆಲೂಗೆಡ್ಡೆ ತೊಗೊಂಡು, ನನ್ನ ಹತ್ರ ಇರಲಿಲ್ಲ, ಸೊ ತೊಗೊಂಡು ಆ ಸ್ಟಾರ್ಚ್ನ ಒಂದು ಐದು ನಿಮಿಷ ರಸ ಹಿಂಡಿಟ್ಬಿಟ್ರೆ ನಿಮಗೆ ಸ್ಟಾರ್ಚ್ ಸಿಕ್ಬಿಡುತ್ತೆ. ಆ ರಸ ಏನಿದೆಯೋ ಅದನ್ನು ಪ್ಯಾಕಿಗೆ ಬಳಸ್ಕೊಳ್ಳಿ. ಆ ಸ್ಟಾರ್ಚಲ್ಲಿ ಚೆನ್ನಾಗಿ ಮುಖ ಮಸಾಜ್ ಮಾಡಿ, ಆಲಮ್ ಹಾಕಿದಷ್ಟೇ ಶೈನಿಂಗು. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸಿ. ನಿಮ್ಗೆ ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ let me no ಅಂತ ಹೇಳ್ತಾ, ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.